Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ದಿನಗಳಿಂದ ಅಂದ್ಕೊಂಡಿದ್ದೆ ಈ ವಿಡಿಯೋನ ಮಾಡಬೇಕು ಅಂತ ಅಂದ್ಬಿಟ್ಟು, ಸೊ ಮಾಡೋಕ್ಕೆ ಆಗಿಲ್ಲ. ನನ್ನ ಮಗಳ ತೊಟ್ಟಿಲು ಶಾಸ್ತ್ರ ಮತ್ತು ನಾಮಕರಣಕ್ಕೆ ಏನೆಲ್ಲ ಗಿಫ್ಟ್ಸ್ ಬಂದಿತ್ತು, ಚಿನ್ನದ ಗಿಫ್ಟ್ಸ್ಗಳಾಗಿರ್ಬೋದು, ಬೆಳ್ಳಿ ಗಿಫ್ಟ್ಸ್ಗಳು ಮತ್ತು ಇನ್ನೂ ಬೇರೆ ಬೇರೆ ಥರ ಎಲ್ಲ ಗಿಫ್ಟ್ಸ್ ಬಂದಿರುತ್ತೆ. ಸೊ ನೋಡೋಕ್ಕೆ ಕ್ಯೂರಿಯಾಸಿಟಿ ಇರುತ್ತಲ್ವ ನನ್ನ ಸಬ್ಸ್ಕ್ರೈಬರ್ಸ್ಗೂ ಕೂಡ. ಸೊ ಮಾಡೋಣ ಅಂದ್ಕೊಂಡೆ ತುಂಬ ದಿನಗಳಿಂದ ವೀಡಿಯೋ, ಬಟ್ ಇವಾಗ ಟೈಮ್ ಬಂತು. ಸೊ ಪಟಾಪಟ ತೋರಿಸ್ತಾ ಹೋಗ್ತೀನಿ ಏನೇನು ಗಿಫ್ಟ್ಸ್ ಎಲ್ಲ ಬಂದಿದೆ ಅಂತ ಅಂದ್ಬಿಟ್ಟು. ಫಸ್ಟ್ ನಾನು ಚಿನ್ನದ ಗಿಫ್ಟ್ಸ್ಗಳನ್ನು ತೋರಿಸ್ತಾ ಹೋಗ್ತೀನಿ, ಯಾಕಂದರೆ ಅದು ಕಾಸ್ಟ್ಲಿಯೆಸ್ಟ್ ಗಿಫ್ಟ್ ಅಲ್ವಾ. ಸೊ ಹಾಗಾಗಿ ಇದು ಬಂದ್ಬಿಟ್ಟು ಚಿನ್ನದ ಇದು ಚೈನು. ಇದು ನಮ್ಮ ಅಮ್ಮ ಮನೆಯಲ್ಲಿ ಹಾಕಿದ್ದು, ತಮ್ಮ ಹಾಕಿದ್ದು. ಒಂದು ಲಕ್ಷದ ಇಪ್ಪತ್ತು ಸಾವಿರ ಏನೋ ಆಗಿದೆ. ಸೊ ಇದು ತುಂಬ ದಪ್ಪವಾಗಿದೆ. ಸೊ ಇದು ಅಮ್ಮ ಮನೆಯಲ್ಲಿ ತಮ್ಮ ಹಾಕಿದ್ದು, ಅಂದರೆ ಅಜ್ಜಿ ಮನೆ ಮಾವ ಹಾಕಬೇಕು ಅಂತಾರಲ್ವ, ಸೊ ಅದು. ಹಾಗೆಯೇ ಇದು ಬಂದು ನಮ್ಮ ಅತ್ತೆ ಮನೆ ಕಡೆಯಲ್ಲಿ ಹಾಕಿದ್ದು, ಇದು ಹಾಕಿದ್ದು. ಇದಕ್ಕೂ ಕೂಡ ಲಾಕೆಟ್ ಇದೆ. ಇದರಲ್ಲಿ ಲಕ್ಷ್ಮಿ ಪೆಂಡೆಂಟನ್ನು ಮಾಡಿದ್ದಾರೆ, ಇದರಲ್ಲಿ ವೆಂಕಟರಮಣ ಪೆಂಡೆಂಟ್ ಇದೆ. ಸೊ ಲಕ್ಷ್ಮಿ ವೆಂಕಟರಮಣ ಎರಡು ಸೇರಿದರೆ ಮನೆ ದೇವರದ್ದು ಇಬ್ಬರು ಕೂಡ ಲಕ್ಷ್ಮಿ ವೆಂಕಟರಮಣ ಅಂದರೆ ವೆಂಕಟ ವೆಂಕಟರಮಣ, ಹಾಗಾಗಿ ಎರಡು ಕೂಡ ಸೇರಿ ಬಂದಿದೆ. ಇದು ಲಕ್ಷ್ಮಿ, ಇದು ವೆಂಕಟರಮಣ. ಸೊ ಇದೊಂದು ಗೋಲ್ಡ್ ಗಿಫ್ಟು. ನೆಕ್ಸ್ಟು ಈ ಬಾಕ್ಸಲ್ಲಿ ಏನಿದೆ ಅಂದರೆ ಚಿನ್ನದ ಬಳೆಗಳು. ಇದು ಅಡ್ಜಸ್ಟೇಬಲ್ ಬಳೆಗಳು. ಇದು ಬಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಅಣ್ಣ ಹಾಕಿದ್ದು. ಸೊ ಈ ರೀತಿ ಅಡ್ಜಸ್ಟ್ ಮಾಡಿ ತೆಗೆದಿರತ್ತೆ, ದೊಡ್ಡ ಮತ್ತು ಚಿಕ್ಕ ಮಾಡ್ಕೋಬೋದು. ಸೊ ಆ ಥರ ಬಳೆಗಳು ಇದು. ನಾನು ಬೇಗ ಬೇಗ ತೋರಿಸ್ತಾ ಹೋಗ್ತೀನಿ. ಸೊ ಈ ರೀತಿಯಾಗಿದೆ ಪ್ಲೇನಾಗಿ ಗೋಲ್ಡು, ಇದಿಷ್ಟು ಗೋಲ್ಡು. ಹಾಗೆಯೇ ಸಿಲ್ವರ್ ಬಂದ್ಬಿಟ್ಟು ಇದು ನಮ್ಮ ಅತ್ತೆ ಮನೆಯಲ್ಲಿ ಹಾಕಿದ್ದು. ಸೊ ಕಾಲ್ ಚೈನ. ಇದು ಬಂದ್ಬಿಟ್ಟು ನಮ್ಮ ಅಮ್ಮ ಮನೆಯಲ್ಲಿ ಹಾಕಿದ್ದು, ಅಜ್ಜಿ ಮನೆ ಮಾವ ಹಾಕೋದಿರುತ್ತಂತಲ್ವ, ಸೊ ಅದು ಬೆಳ್ಳಿ ಚೈನು. ನೆಕ್ಸ್ಟ್ ಇದು ಬಂದ್ಬಿಟ್ಟು ಬೆಳ್ಳಿ ಚೈನ್. ಇದು ನಮ್ಮ ತಂಗಿ ಹಸ್ಬೆಂಡ್ ಹಾಕಿದ್ದು ನಾಮಕರಣ ದಿನ. ಇದಕ್ಕೆ ಒಂದು ಚಿಕ್ಕ ಲಾಕೆಟ್ ಇದೆ ಶಿವಂದು. ಈ ರೀತಿಯಾದ ಬೆಳ್ಳಿ ಬಳೆಗಳನ್ನೆಲ್ಲ ನೀವು ನೋಡಿರ್ತೀರ. ಇದು ಯಾವುದು ಇನ್ನು ಯೂಸ್ ಮಾಡಿಲ್ಲ, ಅವಳಿಗೆ ದೊಡ್ಡ ಆಗುತ್ತೆ. ಸೊ ಇದು ನಮ್ಮ ಅತ್ತೆ ಮನೆಗೆ ಹೋದಾಗ ಅಲ್ಲಿ ಯಾರೋ ಕೊಟ್ಟಿದ್ದು, ರಿಲೇಟಿವ್ಸು ನೆನಪಾಗ್ತಿಲ್ಲ, ಸೊ ಅವ್ರು ಕೊಟ್ಟಿದ್ದು. ಹಾಗೆಯೇ ಇದು ಸೊಂಟದ ಪಟ್ಟಿ ಅಂತಾರಲ್ವ, ಸೊ ಇದು ಅಜ್ಜಿ ಮನೇಲಿ ಕೊಡ್ತಾರೆ, ಅಜ್ಜಿ ಮನೆ ಮಾವನೇ ಕೊಡೋದಂತಾರೆ. ನಮ್ಮ ತಮ್ಮ, ನಮ್ಮ ಅಜ್ಜಿ ನಮ್ಮ ಅಮ್ಮ ಮನೇಲಿ ಇದ್ದು ಹಾಕಿದ್ದು ಅಥವಾ ಇದು ನೆನಪಾಗ್ತಿಲ್ಲ. ಇದನ್ನು ಕೂಡ ನಾನು ಯೂಸ್ ಮಾಡಿದ್ದೀನಿ ಒಂದನ್ನು ಅವಳ ಸೊಂಟಿಗೆ. ಸೊ ಇದು ಎಲ್ಲೆಲ್ಲಿ ಹಾಕಿದ್ದನ್ನು ಗೊತ್ತಿರಲಿಲ್ಲ, ಬಟ್ ಇದು ನಮ್ಮ ಅಮ್ಮ ಮನೆ ಕಡೆಯಿಂದ ಒಂದು, ನಮ್ಮ ಅತ್ತೆ ಮನೆ ಕಡೆಯಿಂದ ಒಂದು. ಸೊ ಇದು ಇದು ಯೂಸ್ ಮಾಡಿದ್ದೀನಿ, ಹಾಗಾಗಿ ಸ್ವಲ್ಪ ಡಲ್ ಆಗಿದೆ. ನೆಕ್ಸ್ಟ್ ಈ ರೀತಿಯಾದ ಬೆಳ್ಳಿ ಚೈನ್, ಇದಕ್ಕೆಲ್ಲ ಕಲರ್ಸು ಇದೆ. ಸೊ ತುಂಬ ಚೆನ್ನಾಗಿದೆ. ಇದು ನಮ್ಮ ಅಮ್ಮ ಮನೆಯಲ್ಲಿ ಹಾಕಿದ್ದು, ನಮ್ಮ ತಮ್ಮ ಹಾಕಿದ್ದು.
ನೆಕ್ಸ್ಟು ಈ ಬೆಳ್ಳಿ ಬಳೆಗಳು. ಸೊ ಇದು ಅಡ್ಜಸ್ಟೇಬಲ್ ಇದೆ, ಇಲ್ಲಿ ನೀವು ನೋಡ್ತಿರ್ಬೋದು. ಸೊ ಸ್ವಲ್ಪ ದೊಡ್ಡವರು ಆಗ್ತಾ ಹೋದಾಗೇನು ಹಾಕೋಬೋದು. ಈಗ ಅವಳಿಗೆ ಕರೆಕ್ಟ್ ಆಗುತ್ತೆ ಒಂದು ನಂಬರಿಗೆ ಹಾಕಿದರೆ. ಸೊ ಮೂರು ತನಕ ಇದೆ, ದೊಡ್ಡಾಗೋ ತನಕ ಇದು ಸ್ವಲ್ಪ ಹಾಕೋಬೋದು. ಸೊ ಇದು ಕ್ಯೂಟ್ ಆಗಿದೆ ಇದೊಂದು ಏನೇ. ಸೊ ನೆಕ್ಸ್ಟ್ ಇದೊಂದು ಬೆಳ್ಳಿ ಬಳೆ, ಇದೂ ರಿಲೇಟಿವ್ಸ್ ಹಾಕಿದ್ದು. ಸೊ ಇವಾಗ ನೆನಪಾಗ್ತಿಲ್ಲ, ಯಾಕಂದರೆ ಎಂಟು ಒಂಬತ್ತು ತಿಂಗಳಾಗೋಯ್ತು ಅವಳು ನಾಮಕರಣ ಮತ್ತು ಇದು ಆಗಿ ತೊಟ್ಟಿಲು ಶಾಸ್ತ್ರ ಎಲ್ಲ ಆಗೋಗಿ, ಹಾಗಾಗಿ. ಸೊ ಇದು ಬೆಳ್ಳಿ ಬಳೆಗಳು. ಇದು ಬೆಳ್ಳಿ ಲೋಟ ಮತ್ತು ಬೆಳ್ಳಿ ಸ್ಪೂನು ನಮ್ಮ ಅಕ್ಕ ಬಾಬಾ ಕೊಟ್ಟಿದ್ದು. ಹಾಗೆಯೇ ನೆಕ್ಸ್ಟ್ ಇದು ಒಳಲೆ, ಬೆಳ್ಳಿ ಒಳಲೆ ನಮ್ಮ ಅತ್ತೆ ಕೊಟ್ಟಿದ್ದು. ಸೊ ಇನ್ನೂ ಸ್ವಲ್ಪ ಎಲ್ಲ ನಾನು ಯೂಸ್ ಮಾಡಿದ್ದೀನಿ. ನನ್ನ ಮಗಳಿಗೆ ಕಾಲು ಚೈನ್ ಎಲ್ಲ ಇರುತ್ತಲ್ವ, ಕಡ್ಗ ಥರದ್ದು, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಆಮೇಲೆ ನಮ್ಮ ಅತ್ತೆ ಇನ್ನೊಂದು ಹಾಕಿದರು, ಅಂದರೆ ರೆಡ್ ಮತ್ತು ಬ್ಲ್ಯಾಕ್ ಕಲರಲ್ಲಿ ಮಣಿ ಬರುತ್ತಲ್ವ ಕುತ್ತಿಗೆಗೆ ಹಾಕೋದು, ಅದನ್ನೆಲ್ಲ ಯೂಸ್ ಮಾಡಿದ್ದೀನಿ. ಇನ್ನೂ ಸುಮಾರು ಬೆಳ್ಳಿ ಬಳೆಗಳು ಅದನ್ನೆಲ್ಲ ಯೂಸ್ ಮಾಡಿದ್ದೀನಿ. ಸದ್ಯಕ್ಕೆ ಇವಾಗ ಇಷ್ಟೇ ಇರೋದು, ಯೂಸ್ ಮಾಡದೇ ಇರೋದು, ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಬಟ್ಟೆಗಳನ್ನು ತೋರಿಸ್ತೀನಿ. ತುಂಬ ಕ್ಯೂಟ್ ಆಗಿರೋದಿದೆ, ಬಟ್ ತುಂಬ ಎಲ್ಲ ಯೂಸ್ ಮಾಡಿದ್ದೀನಿ, ಯೂಸ್ ಮಾಡದೇ ಇರೋದನ್ನಷ್ಟೇ ತೋರಿಸ್ತೀನಿ ನಾನು. ಎಂಟು ಒಂಬತ್ತು ತಿಂಗಳಂದರೆ ಸುಮಾರು ಬಟ್ಟೆಗಳೆಲ್ಲ ಯೂಸ್ ಮಾಡಿದ್ದೀನಿ, ಕೆಲವೊಂದಷ್ಟೇ ಎತ್ತಿಟ್ಟಿದೆ, ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದೆಲ್ಲ ಯೂಸ್ ಮಾಡಿಲ್ಲ. ಸೊ ಈ ಫ್ರಾಕ್ ನೀವು ನೋಡ್ತಿರ್ಬೋದು, ತುಂಬ ಚೆನ್ನಾಗಿದೆ. ಸೊ ಸೊ ಈ ಫ್ರಾಕ್ ಇದು ಕೂಡ ಅಷ್ಟೇ, ಇದು ನಾಮಕರಣ ಮತ್ತು ತೊಟ್ಟಿಲು ಶಾಸ್ತ್ರ ದಿನ ಬಂದಿದ್ದು. ನೆಕ್ಸ್ಟ್ ಇದು ಕೂಡ ಅಷ್ಟೇ, ತುಂಬ ಕ್ಯೂಟ್ ಆಗಿದೆ. ಇದು ಹಾಕಬೇಕು, ಆವಾಗ ಇವಳಿಗೆ ದೊಡ್ಡ ಆಗ್ತಿತ್ತು ಮತ್ತು ಸ್ವಲ್ಪ ಲೂಸ್ ಆಗ್ತಿತ್ತು, ಬಟ್ ಇವಾಗ ಕರೆಕ್ಟ್ ಆಗ್ಬೋದು ಅನ್ಕೋತೀನಿ. ಸೊ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಇದೊಂದು. ನೆಕ್ಸ್ಟ್ ಇದು ಇದು ಕೂಡ ಅಷ್ಟೇ ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ನೀವು ನೋಡ್ತಿರ್ಬೋದು. ಈ ರೀತಿ ಬಟ್ಟೆಗಳೆಲ್ಲ ಮಕ್ಕಳಿಗೆ ಹಾಕಬೇಕಂದ್ರೆ ಸಖತ್ ಕಷ್ಟ ಆಗುತ್ತೆ, ಏನಾದರೂ ಫಂಕ್ಷನ್ ಟೈಮಲ್ಲಿ. ಸೊ ಆ ರೀತಿಯಾಗಿ ಅಷ್ಟೇ ಹಾಕ್ಬೋದು. ಸೊ ಇದೊಂದು. ನೆಕ್ಸ್ಟ್ ಇದು. ಸೊ ಇದು ಬಂದುಬಿಟ್ಟು ನಮ್ಮ ಮನೆಯಿಂದ ತಂದಿದ್ದು, ಅಂದರೆ ನಮ್ಮ ನನ್ನ ಹಸ್ಬೆಂಡೇ ತಂದಿದ್ದು ಮಗಳಿಗೆ. ಸೊ ಇದು ಕೂಡ ಇನ್ನೂ ಹಾಕಿಲ್ಲ ಅವಳಿಗೆ, ಈ ರೀತಿಯಾಗಿದೆ, ಚೆನ್ನಾಗಿರುತ್ತೆ. ಸೊ ಇದು ಯೆಲ್ಲೋ ಕಲರ್. ಸೊ ಇದು ಕೂಡ ಅಷ್ಟೇ, ಇದು ನಮ್ಮ ಅಮ್ಮ ಮನೆಯಲ್ಲಿ ತಂದಿದ್ದು, ಸೊ ನನ್ನ ತಮ್ಮ ತಂದಿದ್ದು. ಇದು ಕೂಡ ಅಷ್ಟೇ ಸೇಮ್ ಯೆಲ್ಲೋ ಕಲರ್, ಇದನ್ನು ಕೂಡ ಹಾಕಿಲ್ಲ ಅವಳಿಗೆ. ನೆಕ್ಸ್ಟ್ ಇದು ಇದು ನನ್ನ ತಮ್ಮ ತಂದಿದ್ದು, ಇದು ನಾಮಕರಣ ದಿನನೇ ತಂದಿದ್ದು. ಸೊ ಇದು ಒಂದು, ಇದೆಲ್ಲ ಕ್ಯೂಟ್ ಕ್ಯೂಟ್ ಆಗಿದೆ ಮಕ್ಕಳ ಬಟ್ಟೆಗಳು. ಸೊ ನೋಡಿದರೆ ಎಷ್ಟು ಕ್ಯೂಟ್ ಅನ್ಸುತ್ತಲ್ವಾ? ಸೊ ತುಂಬ ಚೆನ್ನಾಗಿದೆ. ಈಗ ಸೆಕೆಗೆ ಹಾಕೋದು ಸ್ವಲ್ಪ ಕಷ್ಟನೇ, ಮಳೆಗಾಲ ಟೈಮಲ್ಲಿ ವಿಂಟರ್ ಸೀಸನ್ಗೆಲ್ಲ ಚೆನ್ನಾಗಿರುತ್ತೆ ಇದು, ಬಟ್ ಸಮ್ಮರ್ ಸೀಸನ್ಗೆ ಸ್ವಲ್ಪ ಇದು ಅನಿಸ್ಬೋದು. ಇದು ಒಂದು. ಆಮೇಲೆ ಈ ರೀತಿಯಾದ ಮಿಡಿ ಮತ್ತು ಟೀ ಶರ್ಟ್ಸು ಇದು ಕೂಡ ಅಷ್ಟೇ, ಇದು ನಮ್ಮ ಅಮ್ಮ ಮನೆಯಲ್ಲೇ ತಂದಿದ್ದು. ಸೊ ಅದನ್ನೆಲ್ಲ ಯಾವುದು ಕೂಡ ಯೂಸ್ ಮಾಡಿಲ್ಲ, ಎಲ್ಲ ಹಾಕೋಕ್ಕೆ ಸ್ಟಾರ್ಟ್ ಮಾಡಬೇಕು ಇವಾಗ. ಇದು ಕೂಡ ನಾಮಕರಣಕ್ಕೆ ಬಂದಿದ್ದು. ಇದು ಕೂಡ ಅಷ್ಟೇ ಕ್ಯೂಟಾಗಿದೆ. ಇದು ಮೇ ಬಿ ನನ್ನ ತಂಗಿ ತಂದಿರ್ಬೋದು ಅನ್ಕೋತೀನಿ, ನನಗೆ ಯಾವುದು ಕರೆಕ್ಟಾಗಿ ನೆನಪಾಗ್ತಾ ಇಲ್ಲ. ಇದು ಒಂದು, ಇದು ಕೂಡ ಅಷ್ಟೇ ಚಿಕ್ಕ ಚಿಕ್ಕ ಮಿಡಿ ಮತ್ತು ಇದು ಇದು ಕೂಡ ನಾಮಕರಣಕ್ಕೆ ಬಂದಿದ್ದು ಅಂದ್ಕೊಳ್ತೀನಿ. ಇದು ನನ್ನ ತಂಗಿ ತಂದಿದ್ದು ಅಂದ್ಕೊಳ್ತೀನಿ ಇದು ಕೂಡ. ನೆಕ್ಸ್ಟ್ ಇದು ನೋಡ್ತಿರ್ಬೋದು, ತುಂಬ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ಆವಾಗ ಬಂದಿದ್ದು, ಎಲ್ಲ ನಾಮಕರಣಕ್ಕೆ ತಂದಿದ್ದು. ಇದು ನನ್ನ ತಮ್ಮ ತಂದಿರ್ಬೋದು ಅಂದ್ಕೊಳ್ತೀನಿ, ಚಿಕ್ಕ ತಮ್ಮ ಅನ್ಸ್ ಅನಿಸುತ್ತೆ. ಇದು ಕೂಡ ಅಷ್ಟೇ ನನ್ನ ಚಿಕ್ಕ ತಮ್ಮನೇ ತಂದಿದ್ದು ಅಂದ್ಕೊಳ್ತೀನಿ, ನನಗೆ ಮರ್ತೋಗಿದೆ. ಸೊ ಅದಕ್ಕೆ ಈ ರೀತಿಯಾಗಿರೋದು ಬಂದಿದೆ. ಸೊ ಇದು ನೆಕ್ಸ್ಟ್ ಇದೆಲ್ಲ ಫ್ರಾಕ್ಗಳು. ಸೊ ತುಂಬ ಕ್ಯೂಟ್ ಆಗಿದೆ. ಇದು ಕೂಡ ನಾಮಕರಣಕ್ಕೆ ಇದು ನನ್ನ ಹಸ್ಬೆಂಡ್ ತಂದಿದ್ದು ಅಂದ್ಕೊಳ್ತೀನಿ. ಸೊ ಕ್ಯೂಟ್ ಕ್ಯೂಟ್ ಆಗಿದೆ ಇದೆಲ್ಲ ಡ್ರೆಸ್ಗಳು. ಹಾಗೆಯೇ ಇದು, ಸೊ ಇದು ಕೂಡ ಅಷ್ಟೇ, ಇದು ನನ್ನ ತಂಗಿ ತಂದಿದ್ದು ಅಂದ್ಕೊಳ್ತೀನಿ. ನೆಕ್ಸ್ಟ್ ಬಂದುಬಿಟ್ಟು ಇದೊಂದು ನಾನು ಯೂಸ್ ಮಾಡದೆ ಇರೋದಷ್ಟೇ ತೋರಿಸ್ತಾ ಇದ್ದೀನಿ, ತುಂಬ ಎಲ್ಲ ಯೂಸ್ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಸೊ ಇದು ಒಂದು, ಇದು ಒಂದು, ಇದು ಬಂದ್ಬಿಟ್ಟು ತುಂಬ ಗಿಡ್ಡಾಗಿದೆ ಇವಾಗ, ಕ್ಯೂಟ್ ಆಗಿದೆ. ಇದು ನನ್ನ ಹಸ್ಬೆಂಡ್ ಅಣ್ಣ ತಂದಿದ್ದು ಅಂದ್ಕೊಳ್ತೀನಿ. ಇದು ಕೂಡ ಅಷ್ಟೇ ತುಂಬ ಕ್ಯೂಟ್ ಆಗಿದೆ. ಸೊ ಇದಿಷ್ಟು ನನ್ನ ಮಗಳ ತೊಟ್ಟಿಲು ಶಾಸ್ತ್ರ ಮತ್ತು ನಾಮಕರಣಕ್ಕೆ ಬಂದಿದ್ದಂಥ ಗಿಫ್ಟ್ಗಳು. ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.